ಯಾರ್ಯಾರು ಯೂಟ್ಯೂಬ್ ಚಾನಲಲ್ಲಿ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆಯೋ ಆ್ಯಂಡ್ ಯಾರ್ಯಾರಿಗೆ ಇನ್ನೂ ಕಂಪ್ಲೀಟ್ ಆಗಿಲ್ವೋ ಈ ಒಂದು ವಿಡಿಯೋನ ಪೂರ್ತಿ ನೋಡಿ. ನಿಮ್ಮ ಒಂದು ಚಾನಲಲ್ಲಿ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆದಮೇಲೆ ಈ ಒಂದು ಫೀಚರ್ಸ್ಗಳು ಕೇವಲ ನಿಮಗೆ ಮಾತ್ರ ಸಿಗುತ್ತೆ. ಓಕೆ, ಸೊ ಆ ಒಂದು ಫೀಚರ್ಸ್ಗಳು ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆದಮೇಲೆ ಏನೇನು ಸಿಗುತ್ತೆ ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಒಂದು ವಿಡಿಯೋಗೆ ಲೈಕ್ನ ಮಾಡಿ. ಈ ಒಂದು ವಿಡಿಯೋಗೆ ಐನೂರು ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಸೇರ್ಕೊಂಡು ಲೈಕ್ನ ಕಂಪ್ಲೀಟ್ ಮಾಡ್ತೀರಾ ಐನೂರು ಲೈಕ್ಸ್ನ ಅನ್ಕೊಂಡಿದ್ದೀನಿ. ಸೊ ಆಯ್ತಾ ಲೈಕು, ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಓಕೆ ಗೈಸ್, ಸೊ ಇವಾಗ ನಿಮ್ಮ ಒಂದು ಚಾನಲಲ್ಲಿ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ತಿದ್ದಂಗೆ ನಿಮಗೆ ಏನೇನು ಫೀಚರ್ಸ್ಗಳು ಸಿಗುತ್ತೆ ಅಂತ ನಾವು ನೋಡ್ತಾ ಹೋಗೋಣ. ಸೊ ಫಸ್ಟು ನಿಮಗೆ ಯೂಟ್ಯೂಬ್ ಚಾನಲ್ನ ನೀವು ಕ್ರಿಯೇಟ್ ಮಾಡಿ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ನ ನೀವು ಕಂಪ್ಲೀಟ್ ಮಾಡಿದ ತಕ್ಷಣ ನಿಮಗೆ ಸಿಗುವಂಥ ಫೀಚರ್ ಬಂದ್ಬಿಟ್ಟು custom channel you are L ಅಂತ ಅಂದ್ಬಿಟ್ಟು. ಸೊ ಇದೇನಪ್ಪ ಅಂತಂದರೆ ನಿಮ್ಮ ಒಂದು ಚಾನಲ್ಗೆ ಒಂದು ಲಿಂಕ್ ಜನರೇಟ್ ಆಗುತ್ತೆ. ನೋಡಿ, ಪ್ರತಿಯೊಬ್ಬರು ಕೂಡ ಚಾನಲ್ನ ಶುರು ಮಾಡಬೇಕಾದ್ರೆ ಸೊನ್ನೆ ಸಬ್ಸ್ಕ್ರೈಬರ್ಸಿಂದ ಶುರು ಮಾಡ್ತಾರೆ. ಚಾನಲ್ ಶುರು ಮಾಡಿದಾಗ ಅವರ ಒಂದು ಚಾನಲ್ಗೆ ಒಂದು ಲಿಂಕ್ ಅಂತ ಬರುತ್ತೆ, ಆಯಿತಾ? ಒಂದು ಲಿಂಕ್ ಇರುತ್ತೆ. ಆ ಒಂದು ಲಿಂಕಿಂದನೇ ನಿಮ್ಮ ಒಂದು ಚಾನಲ್ನ ಓಪನ್ ಮಾಡುವಂಥದ್ದು. ಈಗ ನಿಮ್ಗೆ ಯಾರಾದರೂ ನೀವು ಚಾನಲ್ ಓಪನ್ ಮಾಡಿದ್ಮೇಲೆ ನಿಮ್ಮ ಚಾನಲ್ ಲಿಂಕ್ ಕಳಿಸು ಅಂತ ಅನ್ಬೋದು. ಆವಾಗ ನೀವು ಲಿಂಕನ್ನು ನೀವು ಕಳಿಸ್ಬೇಕು ಅಂತಂದಾಗ ಆ ಒಂದು ಲಿಂಕ್ ಯಾವ ಥರ ಇರುತ್ತೆ ಅಂತಂದರೆ, ಸೊ ಈ ಥರ W W dot YouTube dot ಏನೇನೋ something A B C D E F G H ಈ ಥರ ಒಂದು ದೊಡ್ಡದೊಂದು ಏನೋ ಒಂಥರ ಡಿಫ್ರೆಂಟ್ ಲಿಂಕ್ ಇರುತ್ತೆ, ಆಯಿತಾ? ಈಗ ನೀವು ವಾಟ್ಸಪ್ಪಲ್ಲಿ ಯಾವುದೋ ರೀಲ್ ಶೇರ್ ಮಾಡೋದಾಗ್ಬೋದು, ಸ್ಟೇಟಸ್ನ ಶೇರ್ ಮಾಡಿದ್ರೆ ಒಂದು ಲಿಂಕ್ ಬರುತ್ತಲ್ಲ ಇಷ್ಟುದ್ದ ಏನೇನೋ ಸುಮ್ಮನೆ ಒಂದು ಅದನ್ನ ನೀವು ಅಂದರೆ ಗಟ್ಟು ಹೊಡಿಯೋಕ್ಕಾಗಲ್ಲ, ಆ ಥರ ಇರುತ್ತೆ ಆ ನಂಬರ್ಸು. ಸೊ ಆ ಥರ ನಿಮಗೆ ಲಿಂಕ್ಸು ನಿಮ್ಮ ಒಂದು ಚಾನಲ್ಗೆ ಸೊನ್ನೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾಗ ಇರುತ್ತೆ. ಬಟ್ ನೀವು ಯಾವಾಗ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ನ ನೀವು ಕಂಪ್ಲೀಟ್ ಮಾಡ್ತೀರೋ ನಿಮ್ಮ ಒಂದು ಚಾನಲ್ಗೆ ಒಂದು ಸಪ್ರೇಟ್ you are ಎಲ್ನ ಕೊಡ್ತಾರೆ, ಆಯಿತಾ? ಅದನ್ನು ನೀವೇ ಸೆಟ್ ಮಾಡ್ಕೊಳ್ಳೋದು, ಆಯಿತಾ? ನೀವು ಚಾನಲ್ you are ಎಲ್ನ ನೀವು ಸೆಟ್ ಮಾಡ್ಕೋಬೋದು. ಇವಾಗ ನನ್ನ ಚಾನಲ್ you are L ಇವಾಗ ಹೆಂಗಿದೆ ಅಂತಂದರೆ W W dot YouTube dot com, ಇದು ಕಂಪಲ್ಸರಿ ಎಲ್ರಿಗೂ ಸೇಮ್ ಇರುತ್ತೆ, ಯೂಟ್ಯೂಬ್ ಡಾಟ್ ಕಾಮ್ ತನಕ ಸೇಮ್ ಇರುತ್ತೆ. ಆಮೇಲೆ ಹ್ಯಾಶ್ ಟ್ಯಾಗ್ ಅಂತ ಬಂದ್ಬಿಟ್ಟು lucky likesh yash ಅಂತ ಇದೆ, ಆಯಿತಾ? ಇದು ನಾನು ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆದ ತಕ್ಷಣ ನಾನು ಇದನ್ನು ಕ್ಲೈಮ್ ಮಾಡ್ಕೊಂಡಿರೋದು, ನಾನು ತಗೊಂಡಿದ್ದೀನಿ ಅದನ್ನು. ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆದ ತಕ್ಷಣ ನೀವು ಇದನ್ನು ತಗೋಬೇಕು. ಇದನ್ನು ತಗೊಳ್ಳೋದು ಹೆಂಗೆ ಎಲ್ಲನೂ ಕೂಡ ನಾನು ವೀಡಿಯೋ ಮಾಡಿದ್ದೀನಿ. ಆ ಒಂದು ವೀಡಿಯೋಸ್ಗಳು ನನ್ನ ಒಂದು ಚಾನಲಲ್ಲಿದೆ. ಇವಾಗ ನಾನು ನನ್ನ ಒಂದು ಫೋನಲ್ಲಿ ನಾನು ನಿಮಗೆ ಚಾನಲ್ you are L ಹೆಂಗಿರುತ್ತೆ ಅನ್ನೋದನ್ನ ನಾನು ಇವಾಗ ಫೋನಲ್ಲೂ ಕೂಡ ತೋರಿಸ್ತಿದ್ದೀನಿ, ನೀವು ನೋಡ್ಬೋದು. ಅಲ್ಲಿ ನನ್ನ ಒಂದು ಚಾನಲ್ you are L ಅಂತ ಇದೆ, ಅಲ್ಲಿ ನೀವು ನೋಡ್ಬೋದು W W dot YouTube dot com slash lucky likesh yash ಅಂತ ಇದೆ. ಸೊ ಇದು ನಮಗೆ ಫಸ್ಟು ಸಿಗುವಂಥ ಫೀಚರು, ನೀವು ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ನ ನೀವು ಕಂಪ್ಲೀಟ್ ಮಾಡಿದ ತಕ್ಷಣ, ಆಯಿತಾ? ಸೊ ಈ ಒಂದು ಫೀಚರ್ನ ನೀವೆಲ್ಲರೂ ಕೂಡ ಗ್ರ್ಯಾಬ್ ಮಾಡ್ಕೊಳ್ಳಿ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದ ತಕ್ಷಣ. ಓಕೆ, ಆ್ಯಂಡ್ ಅದ್ರ ಜೊತೆಗೆ ಇದಷ್ಟೇ ಅಲ್ಲ, ನಿಮಗೆ ಒಂದು ಚಾನಲ್ ಹ್ಯಾಂಡಲ್ಲು ಕೂಡ ಸಿಗುತ್ತೆ, ಆಯಿತಾ? ಅಟ್ the rate ಅಂತ ಅಂದ್ಬಿಟ್ಟು ಈಗ ಅದು ಕೂಡ ನಾನು ಮೊಬೈಲಲ್ಲೇ ತೋರಿಸ್ತಾ ಇದ್ದೀನಿ. So at the rate lucky likesh yash ಅಂತ ಇದೆ ನೋಡಿ, ಅದನ್ನು ಚಾನಲ್ ಹ್ಯಾಂಡಲ್ ಅಂತ ಹೇಳ್ತೀವಿ. ಈಗ just at the rate lucky likesh yash ಅಂತ ಸರ್ಚ್ ಮಾಡಿದ್ರೆ ನಿಮ್ ನನಗೆ ನಾನು ನಿಮಗೆ ನಮ್ಮ ನಮ್ಮ ಒಂದು ಚಾನಲ್ ಸಿಕ್ಬಿಡುತ್ತೆ. ಸೊ ಅದು ಕೂಡ ನಿಮಗೆ ಸಿಗುತ್ತೆ ಇವಾಗ, ಆಯಿತಾ? ಇವೆರಡು ಫೀಚರ್ಸ್ಗಳು ನಿಮಗೆ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದ ತಕ್ಷಣ ನಿಮಗೆ ಸಿಗುತ್ತೆ. ಸೊ ನೆಕ್ಸ್ಟು ನಮಗೆ ಸಿಗುವಂಥ ಫೀಚರ್ ಏನು ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ಮೇಲೆ ಅಂತಂದರೆ, ಸೊ ನಮಗೆ ಸಿಗುವಂಥದ್ದು ಕಮ್ಯುನಿಟಿ ಟ್ಯಾಬ್ ಅಂತ. ಈ ಕಮ್ಯುನಿಟಿ ಟ್ಯಾಬಲ್ಲಿ ನೀವು ಪೋಸ್ಟ್ಗಳು ಹಾಕ್ಬೋದು. ಈಗ ನಾನು ನನ್ನ ಒಂದು ಚಾನಲಲ್ಲಿ ವೀಡಿಯೋಸ್ಗಳು ಹಾಕ್ತಾ ಇರ್ತೀನಿ. ವೀಡಿಯೋಸ್ಗಳು ಹಾಕಿದ ತಕ್ಷಣ ನಿಮ್ಗೆ ನೋಟಿಫಿಕೇಷನ್ಸ್ಗಳು ಬರುತ್ತೆ, ನಾನು ಈ ವಿಡಿಯೋ ಹಾಕಿದ್ದೀನಿ ನೀವು ನೋಡಿ ಅಂತ. ಸೊ ಅದೇ ನೀವು ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲೆಲ್ಲ ನೀವು ನೋಡಿರ್ತೀರ, ಫೋಟೋಸ್ಗಳೆಲ್ಲ ಹಾಕ್ತಾ ಇರ್ತಾರೆ ಅಲ್ವಾ? ಸೊ ಫೋಟೋಸ್ಗಳು, ಸ್ಟೋರಿಗಳು ಏನೇನೋ ಹಾಕ್ತಾ ಇರ್ತಾರೆ. ಸೊ ಅದೇ ಅದನ್ನು ನಾವು ಯೂಟ್ಯೂಬಲ್ಲಿ ಕಮ್ಯುನಿಟಿ ಅಂತ ಹೇಳ್ತೀವಿ, ಕಮ್ಯುನಿಟಿ ಟ್ಯಾಬು. ಇದಕ್ಕೆ ನಿಮಗೆ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದರೆ ಈ ಒಂದು ಫೀಚರು ಕೂಡ ನಿಮ್ಗೆ ಸಿಗುತ್ತೆ. ಇವಾಗ ಈ ಒಂದು ಫೀಚರಲ್ಲಿ ನೀವು ಏನೇನು ಮಾಡ್ಬೋದು ಅನ್ನೋದನ್ನ ಇವಾಗ ನಾನು ನಿಮಗೆ ಫೋನಲ್ಲಿ ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ನನ್ನ ಒಂದು ಚಾನಲ್ ಓಪನ್ ಮಾಡ್ಕೊಂಡು ಕಮ್ಯುನಿಟಿ ಟ್ಯಾಬ್ ಓಪನ್ ಮಾಡಿದ್ರೆ ಅಲ್ಲಿ ನಾನು ತುಂಬ ಫೋಟೋಸ್ಗಳು, ಕೆಲವೊಂದಷ್ಟು ಲೈನ್ಸ್ಗಳು, ಪೋಲ್ಗಳು ಇವೆಲ್ಲ ಮಾಡಿರ್ತೀನಿ. ಅದನ್ನೇ ಸೊ ನಾವು ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆದಮೇಲೆ ನಾವು ಅದನ್ನು ಕೂಡ ಮಾಡ್ಬೋದು, ಆಯಿತಾ? ಕೆಲವೊಂದಷ್ಟು ಫೀಚರ್ಸ್ಗಳಿವಾಗ ಹಂಡ್ರೆಡ್ ಸಬ್ಸ್ಕ್ರೈಬರು ಕೂಡ ಅವಶ್ಯಕತೆ ಇಲ್ಲ, ಆ ಥರ ಮಾಡಾಕಿದ್ದಾರೆ ಇವಾಗ, ಆಯಿತಾ? ಸೊ ಅದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ಈ ಒಂದು ಫೀಚರು ಕೂಡ ನಿಮಗೆ ಸಿಗುತ್ತೆ ಕಮ್ಯುನಿಟಿ ಟ್ಯಾಬು ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆದಮೇಲೆ. ಸೊ ಇನ್ನು ನೆಕ್ಸ್ಟ್ ಫೀಚರ್ನ ನಾವು ನೋಡೋದಾದರೆ ಲೈವ್ ಸ್ಟ್ರೀಮು. ಈ ಒಂದು ಲೈವ್ ಸ್ಟ್ರೀಮ್ ಏನಪ್ಪ ಅಂತಂದರೆ ನೀವು ಯೂಟ್ಯೂಬಲ್ಲಿ ಲೈವ್ ಬರ್ಬೋದು. ಓಕೆ, ಸೊ ನೀವು ಯೂ ನಿಮ್ಮ ಹತ್ರ ಮೊಬೈಲ್ ಇದೆ ಅಂತಂದರೆ ಆ ಒಂದು ಮೊಬೈಲಿಂದ ನೀವು ಯೂಟ್ಯೂಬ್ ಲೈವ್ ಸ್ಟ್ರೀಮ್ನ ಮಾಡ್ಬೋದು. ನಾನು ಸಂಡೇ ಪ್ರತಿ ಸಂಡೇ ಲೈವ್ ಮಾಡ್ತಾ ಇರ್ತೀನಿ, ನೀವು ನೋಡಿರ್ಬೋದು ಅಂದ್ಕೊಳ್ತೀನಿ. ಇನ್ ಕೇಸ್ ನೀವು ನೋಡಿಲ್ಲ ಅಂತಂದರೆ ಸೊ ನಾನು ನನ್ನ ಚಾನಲ್ ಹೋಮ್ ಪೇಜ್ ಓಪನ್ ಮಾಡಿಬಿಟ್ಟು ಅಲ್ಲಿ ವೀಡಿಯೋಸ್ ಪಕ್ಕ ಇದು ಲೈವ್ನ ಸೆಲೆಕ್ಟ್ ಮಾಡಿದ್ರೆ ಲೈವ್ ಬರುತ್ತೆ, ಅಲ್ಲಿ ನಾನು ಬಂದಿರೋ ಲೈವ್ಗಳು. ಆ ಥರ ನೀವು ಕೂಡ ನಿಮ್ಮ ಒಂದು ಚಾನಲಲ್ಲಿ ಲೈವ್ ಬರ್ಬೋದು, ಆಯಿತಾ? ಲೈವ್ ಆಗಿ ನಿಮ್ಮ ಒಂದು ಸಬ್ಸ್ಕ್ರೈಬರ್ ಜೊತೆ ನೀವು ಮಾತಾಡ್ಬೋದು. ಈ ಒಂದು ಫೀಚರು ಕೂಡ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆದರೆ ನಿಮಗೆ ಸಿಗುತ್ತೆ. ಓಕೆ, ಇನ್ನು ನೆಕ್ಸ್ಟ್ ಫೀಚರ್ ಏನು ಸಿಗುತ್ತೆ? ಸೊ ಕಂಟೆಂಟ್ ನಿಮಗೆ ಗ್ರಾಫ್ಸ್ಗಳು ನಿಮಗೆ ಸಿಕ್ಬಿಡುತ್ತೆ. ಈಗ ನೋಡಿ, ನೀವು ಏನು ವೀಡಿಯೋಸ್ಗಳು ಅಪ್ಲೋಡ್ ಮಾಡ್ತೀರಾ ಆ ಒಂದು ವೀಡಿಯೋದು ಹೆಂಗೆ ರೀಚ್ ಆಗಿದೆ, ಆಯಿತಾ, ಎಷ್ಟು ವ್ಯೂಸ್ ಬಂದಿದೆ, ಇದೆಲ್ಲ ನಿಮಗೆ ಕಾಮನಾಗಿ ಸೊನ್ನೆ ಸಬ್ಸ್ಕ್ರೈಬರ್ಸ್ ಇದ್ದಾಗಲೂ ಕೂಡ ಸಿಗುತ್ತೆ. ಬಟ್ ನೀವು ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಮಾಡಿದ್ಮೇಲೆ ನಿಮ್ಗೆ ಇನ್ನೂ ಸ್ವಲ್ಪ ಡೇಟಾ ಜಾಸ್ತಿ ಓಪನ್ ಆಗುತ್ತೆ, ಆಯಿತಾ? ಇನ್ನೂ ಒಳಗಿಳಿದು ನೀವು ನೋಡ್ಬೋದು. ಆ ಥರ ಎಲ್ಲ ನಿಮಗೆ ಬೆನಿಫಿಟ್ಸ್ಗಳಿದೆ. ಸೊ ಇದೊಂದು ಫೀಚರ್ ನಿಮಗೆ ಸಿಗುವಂಥದ್ದು. ಸೊ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದಮೇಲೆ ಇನ್ನು ನಿಮಗೆ ನೆಕ್ಸ್ಟು ಸಿಗುವಂಥ ಒಂದು ಫೀಚರ್ ಏನಪ್ಪ ಅಂತಂದರೆ, ಸೊ ನಿಮಗೆ ಇದೇ ಇಂಪಾರ್ಟೆಂಟ್ ಫೀಚರು, ನಿಮಗೆ ಬೂಸ್ಟ್ ಸಿಗುತ್ತೆ, ಆಯಿತಾ? ಕಾಫಿ ಹಾಲ್ಗೆ ಹಾಕೋ ಕುಡಿತಾರಲ್ಲ ಆ ಬೂಸ್ಟ್ ಬರೋ ಅಂತ ಅನ್ಬೋದು ನೀವು, ಅದಲ್ಲ. ಈ ಇದರಿಂದ ಏನಾಗುತ್ತೆ ಅಂತಂದರೆ ನಿಮ್ಗೊಂದು ಎನ್ಕರೇಜ್ಮೆಂಟ್ ಸಿಗುತ್ತೆ. ಈಗ ನೋಡಿ, ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಅಂತಂದರೆ ಅದರಲ್ಲಿ ನೂರು ಜನದ ತಲೆ ಇರ್ತವೆ, ಆಯಿತಾ? ನೂರು ಜನ ನಿಮ್ಮ ವೀಡಿಯೋ ನೋಡ್ತಾ ಇದ್ದಾರೆ, ನೀವು ನೂರು ಜನ ನಿಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅನ್ಕೊಳ್ಳಿ. ಆ ನೂರು ಜನ ನಿಮ್ಗೆ ಹೆಂಗೆ ಶೇರು, ಸಬ್ಸ್ಕ್ರೈಬು, ಸಪೋರ್ಟ್ ಇವೆಲ್ಲ ಹೆಂಗೆ ಮಾಡ್ತಾರೆ? ಸಬ್ಸ್ಕ್ರೈಬ್ ಬಿಡಿ, ಸಬ್ಸ್ಕ್ರೈಬ್ ಆಗಿರ್ತಾರೆ. ಸೊ ಹೆಂಗೆ ನಿಮಗೆ ವ್ಯೂಸು ಮತ್ತು ಅದು ಲೈಕು, ಕಮೆಂಟು ಇದೆಲ್ಲ ಹೆಂಗೆ ಮಾಡ್ತಾರೋ ಇದ್ರ ಮೇಲೆ ನಿಮಗೆ ನಿಮ್ಮ ಒಂದು ಚಾನಲ್ಲು ಪುಷ್ ಆಗುತ್ತೆ, ಓಕೆ, ಸೊ ಹಾಗಾಗಿ ಆ ಹಂಡ್ರೆಡ್ ಸಬ್ಸ್ಕ್ರೈಬರ್ಸು ತುಂಬ ಇಂಪಾರ್ಟೆಂಟು. ಸ್ಟಾರ್ಟಿಂಗ್ ಬರೋ ಹಂಡ್ರೆಡ್ ಸಬ್ಸ್ಕ್ರೈಬರ್ಸು ಅವ್ರಿಗೆ ನೀವು ಯಾವ ಥರ ನೀವು ನೀವು ರೆಸ್ಪಾನ್ಸ್ ಮಾಡಬೇಕು ಅಂತಂದರೆ, ಸೊ ನೀವು ಆದಷ್ಟು ನೀವು ಅವ್ರನ್ನ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ಅವ್ರಿಗೆ, ಆಯಿತಾ? ಅದಾದಮೇಲೆ ನೀವು ರೆಸ್ಪಾನ್ಸ್ ಮಾಡೋದನ್ನು ನಿಲ್ಲಿಸಿ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಸ್ಟಾರ್ಟಿಂಗಲ್ಲಿ ನಿಮ್ಗೆ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಮಾಡಿರ್ತಾರೆ ನೋಡಿ, ಅವರು ನಿಮ್ಮನ್ನು ತುಂಬ ಟ್ರಸ್ಟ್ ಮಾಡಿರ್ತಾರೆ. ಅದನ್ನು ಯಾವತ್ತೂ ಕೂಡ ನಾವು ಬ್ರೇಕ್ ಮಾಡಬಾರ್ದು, ಅರ್ಥ ಆಯ್ತಾ? ಸೊ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಬಂದರು, ಆಮೇಲೆ ನನಗೆ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಬರ್ತಾರೆ ಅನ್ನುವಂಥ ಒಂದು ಇದನ್ನು ಮೈಂಡ್ಸೆಟ್ ನೀವು ಇಟ್ಕೊಬಿಟ್ಟು ಅದಾದಮೇಲೆ ಸುಮ್ಮನೆ ಹೆಂಗೆಂಗೋ ಇದು ಮಾಡೋಕ್ಕೋದ್ರೆ ಸೊ ಅದು ಚೆನ್ನಾಗಿರಲ್ಲ. ಈ ಹಂಡ್ರೆಡ್ ಸಬ್ಸ್ಕ್ರೈಬರ್ಸೇ ನಿಮ್ಮ ಒಂದು ಲೈಫನ್ನು ಎತ್ತಿ ಹಿಡಿಯೋರು, ಆಯಿತಾ? ಸೊ ಯಾವತ್ತೂ ನಮ್ಮನ್ನು ಬೆಳೆಸ್ದವ್ರನ್ನ ನಾವು ಯಾವತ್ತೂ ಕೂಡ ಮರಿಬಾರ್ದು. ಸೊ ಇವತ್ತಿಗೂ ನನ್ನ ಚಾನಲ್ನ ಆ ಎರಡು ವರ್ಷ ಮೂರು ವರ್ಷದಿಂದ ನೋಡ್ತಾ ಇರೋರು ಇವತ್ತಿಗೂ ನನ್ನ ಚಾನಲ್ ನೋಡ್ತಾ ಇದ್ದಾರೆ ಕೆಲವರು, ಆಯಿತಾ? ಸೊ ಅವ್ರು ಯಾಕೆ ನೋಡ್ತಾರೆ ಹೇಳಿ? ನಾನು ಆ ರೆಸ್ಪೆಕ್ಟ್ ನಾನು ಉಳಿಸ್ಕೊಂಡಿದ್ರೆ ಮಾತ್ರ ಅವ್ರು ನೋಡೋದು, ಅರ್ಥ ಆಯ್ತಾ? ಸೊ ಅದನ್ನು ಯಾವತ್ತೂ ಕೂಡ ಬಿಟ್ಕೊಡ್ಬಾರ್ದು, ಆಯಿತಾ? ನೀವು ನೀವು ಬೆಳಿದೇ ಇದ್ದಾಗ ನಿಮ್ಮನ್ನು ಯಾರು ಕೈ ಹಿಡಿದು ಎತ್ತಿರ್ತಾರೋ ಅವ್ರನ್ನ ಯಾವತ್ತೂ ಕೂಡ ನಾವು ಮರಿಬಾರ್ದು. ಇದೊಂದು ನಮ್ಮ ಮೈಂಡಲ್ಲಿ ಇಟ್ಕೊಳ್ಳಿ, ಇದೇ ನಿಮ್ಮನ್ನು ಬೆಳೆಸೋದು, ಆಯಿತಾ? ಈ ನೂರು ಸಬ್ಸ್ಕ್ರೈಬರ್ಸ್ ಏನು ಬಂದಿರ್ತಾರೆ ಸ್ಟಾರ್ಟಿಂಗು, ಅವರೇ ನಿಮ್ಮನ್ನು ಎತ್ತಿ ಮೇಲಕ್ಕೆ ನಿಲ್ಲಿಸೋದು. ಓಕೆ, ಸೊ ನಾನು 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 ರೆಸ್ಪೆಕ್ಟ್ ಕೊಡ್ತಾ ಬಂದಿರೋದ್ರಿಂದನೇ ನಾನು ಇವತ್ತು ನಮ್ಮ ಒಂದು ಚಾನಲಲ್ಲಿ ಮೂರುವರೆ ಲಕ್ಷ ಸಬ್ಸ್ಕ್ರೈಬರ್ಸ್ ಆಗಿರೋದು ಅಂತ ನನ್ನ ನಂಬಿಕೆ, ಆಯಿತಾ? ಸೊ ಯಾಕೆ ಅಂತಂದರೆ ನಾವು ಹೆಂಗೆ ಇರ್ತೀವೋ ಅದ್ರ ಮೇಲೆ ನಮ್ಮ ಲೈಫ್ ನಡೀತಾ ಇರುತ್ತೆ, ಆಯಿತಾ? ಸೊ ಹಾಗಾಗಿ ನಾನು ಹೇಳೋದೇನು ಅಂತಂದರೆ ಈ ನೂರು ಜನನ ಯಾವತ್ತೂ ಕೂಡ ನೀವು ಮರಿಬಾರ್ದು. ಓಕೆ, ಸೊ ಹಾಗಾಗಿ ಇದೊಂದು ಫೋಕಸ್ ಮಾಡಿ. ಇದೇ ನಿಮಗೆ ಎನ್ಕರೇಜ್ಮೆಂಟ್ ಕೊಡೋದು. ನನ್ನ ಚಾನಲಲ್ಲಿ ನೂರು ಸಬ್ಸ್ಕ್ರೈಬರ್ಸ್ ಆಗಿದ್ದಾರಪ್ಪ, ನನ್ನ ಚಾನಲ್ ಒಂದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ನೂರು ಜನ, ಅವ್ರಿಗೆ ನಾನು ಕರೆಕ್ಟಾಗಿ ಒಳ್ಳೊಳ್ಳೆ ವೀಡಿಯೋಸ್ಗಳು ಮಾಡಬೇಕು, ಆ ಒಳ್ಳೊಳ್ಳೆ ಕಂಟೆಂಟ್ಗಳು ಕೊಡಬೇಕು ಅನ್ನೋದೊಂದು ಮೈಂಡ್ಸೆಟ್ ನೀವು ಫಿಕ್ಸ್ ಮಾಡಿಕೊಂಡು ಕರೆಕ್ಟು ಒಳ್ಳೆ ವೇಯಲ್ಲಿ ಒಳ್ಳೆ ರೂಟಲ್ಲಿ ನೀವು ಹೋಯ್ತು ಅಂತಂದರೆ ನಿಮ್ಮನ್ನು ಯಾವನ್ನೂ ತಡೆದು ನಿಲ್ಸೋಕ್ಕಾಗಲ್ಲ ಯೂಟ್ಯೂಬಲ್ಲಿ. ಬರೆದಿಟ್ಕೊಳ್ಳಿ, ಆಯಿತಾ? ಯಾವನ್ನೂ ತಡೆದಿಡ ತಡೆದಿಡಿಯೋಕ್ಕೆ ಆಗಲ್ಲ. ನಾನು ಸ್ಟಾರ್ಟಿಂಗ್ ನಾನು ನಿಮ್ಗೊಂದು ಎಕ್ಸ್ಪೀರಿಯನ್ಸ್ ಮಾತು ಹೇಳ್ಬಿಡ್ತೀನಿ ನೋಡಿ. ಈ ನಿಮ್ಗೆ ಯಾವಾಗ ಸಬ್ಸ್ಕ್ರೈಬರ್ಸ್ ಬರೋಕ್ಕೆ ಸ್ಟಾರ್ಟ್ ಆಗ್ತಾರೋ ಆವಾಗಲೇ ನಿಮಗೆ ಟ್ರಬಲ್ ಸ್ಟಾರ್ಟ್ ಆಗೋದು, ಆವಾಗಲೇ ನಿಮಗೆ ತೊಂದರೆಗಳು ಸ್ಟಾರ್ಟ್ ಆಗೋದು. ಇದನ್ನು ಒಂದು ಪಾಯಿಂಟ್ ಅಂತಲೇ ಅನ್ಕೊಬಿಡಿ, ಆಯಿತಾ? ಅಲ್ಲಿ ತನಕ ನಿಮ್ಮನ್ನು ಯಾರೂ ಟಚ್ ಮಾಡಲ್ಲ, ಅಲ್ಲಿ ತನಕ ಯಾರೂ ಟಚ್ ಮಾಡಲ್ಲ ನಿಮ್ಮನ್ನು ಗೈಸ್, ಬರೆದಿಟ್ಕೊಳ್ಳಿ. ನೀವು ಯಾವಾಗ ಬೆಳೀತಾ ಇರ್ತೀರೋ ಆವಾಗ ನಿಮ್ಮನ್ನು ಟಚ್ ಮಾಡೋಕ್ಕೆ ಬರ್ತಾರೆ, ನಿಮ್ಮನ್ನು ಹೆಂಗೆಂಗೋ ಉಪಯೋಗಿಸೋದಕ್ಕೆ ಬರ್ತಾರೆ. ಅದಕ್ಕೆ ಯಾವತ್ತೂ ಕೂಡ ಭಯ ಬೀಳಬೇಡಿ. ನಿಮ್ಮ ಎಫರ್ಟ್ಸ್ ನೀವು ಹಾಕಿ, ಆ ನೂರು ಜನ ಇರೋರು ಒಂದು ಸಾವಿರ ಆಯ್ತಾರೆ, ಅರ್ಥ ಆಯ್ತಾ ಗೈಸ್? ಸೊ ಇದನ್ನ ಹೇಳ್ತಾ ನಾನು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಕೆಲವೊಂದೊಂದು ಸಲ ಇಷ್ಟೇ ಮಾತಾಡಬೇಕು ಅಂತ ಬಂದಿರ್ತೀನಿ, ಬಟ್ ಅದು ಇನ್ನೊಂದು ಸ್ವಲ್ಪ ಜಾಸ್ತಿ ಆಗ್ಬಿಡುತ್ತೆ. ಯಾಕೆ ಅಂತಂದರೆ ಅದೇನಂತೀರಾ, ಒಂಥರ ಆ ಒಂಥರ ಅದು ಏನಂತೀರ, ಆ ಅವಮಾನ, ಆ ಮಾತುಗಳು, ಯಾರ್ಯಾರ ಕೆಲ ಏನೇನೋ ಅನ್ನಿಸ್ಕೊಂಡು ಇವೆಲ್ಲ ಕೇಳಿರ್ತೀವಲ್ಲ, ಇವೆಲ್ಲ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತಲ್ಲ, ಅದಂಗೆ ಮಾತಾಡಿಸ್ಬಿಡುತ್ತೆ ಅಷ್ಟೇ. ನಾನು ಅನ್ಕೋತೀನಿ, ಏ ಕರೆಕ್ಟಾಗಿ ಗುರು ಈ ಒಂದು ವಿಡಿಯೋನ ಒಂದು ಫೋರ್ ಮಿನಿಟ್ಸ್ ಒಳಗೆ ಮುಗಿಸ್ಬೇಕು ಅಂತ, ಅದು ಹಂಗಾಗಲ್ಲ ಗೈಸ್, ಆಯಿತಾ? ದೇವ್ರದ್ದು ಬಾಯಲ್ಲಿ ಬರ್ಸ್ಲೇಬೇಕು ಅನ್ಸ್ತಾ ಅದು ಅನಿಸುತ್ತೆ ಅನಿಸುತ್ತೆ. ಸೊ ಹಾಗಾಗಿ ಬಂದೇ ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ, ಆಯಿತಾ? ಯಾಕೆಂದರೆ ನನಗೇನಾಗಿದೆ ನಾನು ಅದನ್ನೇ ತಾನೇ ಹೇಳೋದು, ಅದು ಬಿಟ್ರೆ ಇನ್ನೇನು ಹೇಳ್ತೀನಿ, ಇನ್ನೇನಾರು ಹೇಳೋಕ್ಕಾಗುತ್ತಾ, ಊಟಕ್ಕೆ ಏನಾರು ಹೇಳೋಕ್ಕಾಗುತ್ತಾ ಹೇಳಿ? ಸೊ ಹಾಗಾಗಿ ಈ ಸಾರಿ, ಈ ವಿಡಿಯೋನ ಬೇಗ ಮುಗಿಸ್ಬೇಕು ಅಂತಿದೆ, ಬಟ್ ಇಲ್ಲಿ ತನಕ ಕರ್ಕೊಂಡು ಬಂದಿದ್ದು ಏನಾದ್ರು ಬೇಜಾರಾಗಿದ್ರೆ ಸಾರಿ ಗೈಸ್. ಸೊ ಒಳ್ಳೇದಾಗಲಿ ಯಾರೆಲ್ಲ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದಾರೆ ಆ್ಯಂಡ್ ಯಾರೆಲ್ಲ ಮಾಡೋಕ್ಕಾಗಿಲ್ವೋ ಆದಷ್ಟು ಬೇಗ ಮಾಡಿ. ಈ ಒಂದು ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಕಂಪ್ಲೀಟ್ ಆದಮೇಲೆ ಅನ್ಕೋತೀನಿ. ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.